ಇವತ್ತು ಈ ನಾಡು ಕಣ್ ಕಂಡಂಥ ಅತ್ಯಂತ ಸಜ್ಜನ ರಾಜಕಾರಣಿ, ಪ್ರಜ ಪ್ರಜಾಪ್ರಭುತ್ವಕ್ಕೆ ಆದ್ಯತೆ ಕೊಡ್ತಾ ಇದ್ದಂಥ ಪ್ರಧಾನಮಂತ್ರಿ, ವಿಶ್ವ ಕಂಡಂಥ ಅತ್ಯಂತ ಉತ್ತಮವಾದಂಥ ಆರ್ಥಿಕ ತಜ್ಞರಾದಂಥ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು ನಿಧನ ಆಗಿರುವಂಥ ಪ್ರಯುಕ್ತ ಇವತ್ತು ನಾವು ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಎಲ್ಲರನ್ನು ಸೇರಿ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವೆಲ್ಲರನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕೆ ಪಿ ಸಿ ಸಿ ವಕ್ತಾರರಾದಂಥ ಲಕ್ಷ್ಮಣ್ ಅವರು ಮತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕ್ ಮತ್ತು ದೇವರಾಜ ಬ್ಲಾಕ್ನ ಅಧ್ಯಕ್ಷರಾದಂಥ ರವಿಯವರು ಮತ್ತು ರಮೇಶ್ ಅವರು ಮತ್ತು ಪುಷ್ಪವಲ್ಲಿ ಅಕ್ಕ ಅವರು, ಮಾಜಿ ಮಹಾಪೌರರಾದಂಥ ಮೋದಮಣಿ ಅಮ್ಮ ಅವರು, ನಮ್ಮ ಎಸ್ ಸಿ ಘಟಕದ ಮಹಿಳಾ ವಿಭಾಗದ ಮುಖಂಡರಾದಂಥ ಶೋಭಾ ಅವರು, ರಾಮಚಂದ್ರ ಅವರು, ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಇವತ್ತು ನಮ್ಮ ಪಕ್ಷದ ನಗರಾಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಇಬ್ಬರೂ ಬೆಳಗಾಮಿಂದ ಇನ್ನೂ ಬಂದು ಬಂದಿಲ್ಲ. ಅವ್ರು ಬಂದ ನಂತರ ಮತ್ತೆ ನಾವು ಕಾಂಗ್ರೆಸ್ ಕಚೇರಿಯಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ನಾವು ಎಲ್ಲರನ್ನೂ ಸೇರಿ ಇವತ್ತು ಅವರ ಏನು ನಮ್ಮ ಮನಮೋಹನ್ ಸಿಂಗ್ ಅವರು, ಪ್ರಧಾನಮಂತ್ರಿಗಳಾದಂಥ ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವ್ರಿಗೆ ನಾವು ಗೌರವವನ್ನು ಸೂಚಿಸಬೇಕಾಯ್ತು. ಮತ್ತು ಅವ್ರಿಗೂ ಮೈಸೂರಿಗೂ ಅವಿನಾಭಾವ ಸಂಬಂಧ. ನಮ್ಮ ಮೈಸೂರು ಮಾಜಿ ಕುಲಪತಿಗಳಾದಂಥ ಮಾದಯ್ಯನವರು ಮತ್ತು ಅವರು ಇಬ್ಬರೂ ಸಹಪಾಠಿಗಳು. ನಾವು ತೊಂಬತ್ತೈದು ತೊಂಬತ್ತಾರನೇ ಇಸ್ವಿಲಿ ನಾನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಮಾದಯ್ಯನವರು ವೈಸ್ ಚಾನ್ಸಲರ್ ಆಗಿದ್ದರು. ಮನಮೋಹನ್ ಸಿಂಗ್ ಅವರು ಆಗ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ. ಈ ರಾಷ್ಟ್ರದ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು. ಆಗ ಒಂದೆರಡು ಮೂರು ಬಾರಿ ಮೈಸೂರಿಗೆ ಮನಮೋಹನ್ ಸಿಂಗ್ ಅವರು ಬಂದಾಗ ನಾವು ಸಹ ಮಾದಯ್ಯನವರ ಕಡೆಯಿಂದ ಅವ್ರನ್ನ ಭೇಟಿಯಾಗಿದ್ವಿ. ಅವರು ತುಂಬ ಸುಧಾರಣೆಯನ್ನು ತಂದಂಥವರು ನಮ್ಮ ಭಾರತ ದೇಶದಲ್ಲಿ.
ಅಂಬೇಡ್ಕರ್ನವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ನಮಗೆಲ್ರಿಗೂ ಸಮಬಾಳು ಸಹಬಾಳ್ವೆ ಅಂತ ಅನ್ನೋ ರೀತಿಯಲ್ಲಿ ಸಂವಿಧಾನವನ್ನು ಕೊಟ್ಟರು, ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದ ನಂತರ ಸುಮಾರು ಯೋಜನೆಗಳನ್ನ ಕೊಟ್ಟು ಇವತ್ತು ರೈಟ್ ಟು ಎಜುಕೇಷನ್ ಇರ್ಬೋದು, ರೈಟ್ ಟು ಇನ್ಫಾರ್ಮೇಷನ್ ಇರ್ಬೋದು, ಮತ್ತು ಆರ್ಥಿಕತೆ ಬಗ್ಗೆ ಭಾರತ ದೇಶ ದಿವಾಳಿ ಆಗುವಂಥ ಪರಿಸ್ಥಿತಿಯಲ್ಲಿ ಅವರು ಕೊಟ್ಟಂಥ ಸಲಹೆಗಳು ನಮ್ಮ ಭಾರತ ಸರ್ಕಾರಕ್ಕೆ, ಮತ್ತು ಅವರು ತಂದಂಥ ಪ್ರಧಾನಮಂತ್ರಿಗಳಾದ ನಂತರ ಅವರು ತಂದಂಥ ಯೋಜನೆಗಳು ಅವೆಲ್ಲವನ್ನು ನಿಜವಾಗ್ಲೂ ನಮ್ಮ ಭಾರತ ದೇಶ ಇವತ್ತು ಇಷ್ಟು ಸದೃಢವಾಗಿರೋದಕ್ಕೆ ಕಾರಣ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಂತ ಹೇಳೋದಕ್ಕೆ ನಮಗೆಲ್ರಿಗೂ ಹೆಮ್ಮೆ ಆಗುತ್ತೆ. ಅವರು ಇವತ್ತು ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋದ ನಂತರ ನಮ್ಮ ದೇಶ ನಮ್ಮ ದೇಶಕ್ಕೇ ತುಂಬಲಾರದಂಥ ನಷ್ಟ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರು ಯಾವಾಗಲೂ ಅಮರರಾಗಿರಲಿ. ನಮ್ಮ ಭಾರತ ದೇಶದ ಇವತ್ತೇನು ನಾವು ಇಷ್ಟೊಂದು ಸಮೃದ್ಧಿಯಾಗಿ ಸಂತೋಷವಾಗಿ ಸಮಾಧಾನದಿಂದ ಜೀವನ ಮಾಡ್ತಾಯಿದ್ದೀವಿ ಅಂತ ಅನ್ನೋದಕ್ಕೆ ಅವರು ಒಬ್ಬರು ಕಾರಣ. ನಮ್ಮ ಮುಂದಿನ ಪೀಳಿಗೆನೂ ಸಹ ಅವರನ್ನು ನೆನೆಸ್ಕೊಳ್ಳುವಂಥ ಕೆಲಸಗಳು ಮಾಡಿಬಿಟ್ಟು ಹೋಗಿದ್ದಾರೆ ಅವರು. ಈ ಸೂರ್ಯಚಂದ್ರ ಇರೋವರೆಗೆ ಅವರು ಅಮರರಾಗಿರ್ತಾರೆ ಅಂತ ನಾನು ಭಾವಿಸ್ತಾ ಅವರ ನಿಧನಕ್ಕೆ ನಾವೆಲ್ಲರನ್ನೂ ಸಂತಾಪವನ್ನು ಸೂಚಿಸಿದ್ದೀವಿ. ಈ ಸಂತಾಪ ಸಭೆಯಲ್ಲಿ ಎಲ್ಲರನ್ನೂ ಪಾಲ್ಗೊಂಡಿದ್ದೀವಿ. ಮತ್ತು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ, ಮೈಸೂರು ನಗರ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಮ್ಮ ಅಧ್ಯಕ್ಷರುಗಳು ಬಂದ ನಂತರ ಮತ್ತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ.